ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಪ್ಪ ಅಂದರೆ, ಮೊನ್ನೆ ಫ್ಯಾಷನ್ ಡಿಸೈನರು ಒಂದಷ್ಟು ಡಿಸೈನ್ ಮಾಡಿದ್ದು ತೋರಿಸಿದ್ದಲ್ವಾ? ಇನ್ನೂ ಬ್ಯಾಲೆನ್ಸ್ ಇರೋ ಹುಡುಗಿರು, ನಾವೇನು ಕಮ್ಮಿ ಇಲ್ಲ ಮ್ಯಾಮ್, ನಾವು ಹೊಲ್ದಿದ್ದೀವಿ ನೋಡಿ ಅಂತೇಳಿ ಹೊಲ್ಕೊಂಡು ತಂದಿದ್ದಾರೆ. ನೋಡ್ತೀರಾ? ಬಂದ್ರೆ ಅಲ್ಲಿ. ನೋಡಿ, ಯಾರದ್ದು ನೋಡ್ತೀರಾ, ಯಾರದ್ದು ನೋಡ್ತೀರಾ? ಒಂದೇ ಸಲ <laughs> ಒಂದಕ್ಕಿಂತ ಒಂದು ಚೆನ್ನಾಗಿ ಹೊಲ್ಕೊಂಡು ಬಂದಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಸ್ಟಾರ್ಟಿಂಗು ಬೋಟಿಕ್ ಸ್ಟೈಲಲ್ಲಿ ಒಂದು ಶೋಲ್ಡರ್ ಡ್ರಾಪ್ ಏನು ಆಗ್ದಂಗೆ ಒಂದು ನಾರ್ಮಲ್ ಬ್ಲೌಸ್ ಹೊಲಿಸ್ತೀವಿ. ಅದು normal blouse. Okay, good. Next pot design. Good. ಅಲ್ಲೂ ತೋರಿಸು, ನಿಮ್ಮ ಫ್ರೆಂಡ್ಸ್ಗಳು ನೋಡ್ತಿರ್ತಾರೆ. <laughs> Okay, good good. Colour combination ಚೆನ್ನಾಗಿದೆ. Very good. Next ಇದು ಲೋಟಸ್ಸು ಸುತ್ತ ಫ್ರಿಲ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. Okay, good. ಈ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿದೆ. ವೆರಿ ಗುಡ್, ಸೂಪರಾ. ಓಕೆ, ಈ ಡಿಸೈನು ನಾವು ಒಂದು ಹೇಳಿದ್ವಿ, ಇವರು ಡಬಲ್ ಮಾಡಿದಾಳೆ. ಇದು ಕ್ರಿಯೇಟಿವಿಟಿ ರೌಂಡು, ಇವ್ರದ್ದೇ ಓನ್ ಕ್ರಿಯೇಟಿವಿಟಿ. ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ? ಹೆಸರು ಹೇಳಿ, ಹೆಸರು ಹೇಳಿ.
ಪವಿತ್ರ.
ಪವಿತ್ರ, ಪವಿತ್ರ ವೆರಿ ಗುಡ್ ಅಂತೇಳಿ ಕಮೆಂಟ್ ಮಾಡಬೇಕು, ಸೂಪರ್ ಪವಿತ್ರ ಅಂತ. ಇದು ಕ್ರಿಯೇಟಿವಿಟಿ. ಇವೆಲ್ಲ ನಾವೇ ಹೇಳ್ಕೊಟ್ಟಿದ್ವಿ, ಮಾಡಿದ್ದಾರೆ. ನಾವು ಹೇಳ್ಕೊಟ್ಟು ಮಾಡೋದ್ರಲ್ಲಿ ಏನಂತ ಡಿಫ್ರೆನ್ಸ್ ಇರಲ್ಲ. ಅವ್ರಾಗ ಮಾಡ್ತಾರಲ್ಲ, ಅದಕ್ಕೆ ನಾವು ಖುಷಿ ಪಡ್ಬೇಕಲ್ವಾ? ನೋಡಿ, ಇದರಲ್ಲಿ ಡಿಸೈನ್ ಇವ್ರು ಕ್ರಿಯೇಟಿವಿಟಿ ಮಾಡೋದು ನನಗಂತೂ ತುಂಬಾನೇ ಇಷ್ಟ ಆಯ್ತು. ನಿಮ್ಗೆ ಅನಿಸ್ತು? ಸೂಪರ್ ಪವಿತ್ರ ಅಂತೇಳಿ ಕಮೆಂಟ್ ಮಾಡಬೇಕು. ಓಕೆ, ಇನ್ನು ಬ್ಯಾಲೆನ್ಸ್ ಇದೆ. ಬೋಟ್ ನೆಕ್ಕು, ಪ್ರಿನ್ಸ್ ಅವೆಲ್ಲ ಮುಂದೆ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸೋಣ. ಎಷ್ಟು ದಿನ ಆಯ್ತು ನೀವು ಬಂದು?
2 ವೀಕ್ಸ್ ಆಯ್ತು.
2 ವೀಕ್ಸ್. ಒಂದು 10 ಡೇಸ್ ಆಗಿದೆ. 10 ಡೇಸಲ್ಲಿ ಇಷ್ಟೆಲ್ಲ ರೆಡಿ ಆಗಿದೆ. ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಮಾಡಿಲ್ಲ, <laughs> ಬ್ಯಾಲೆನ್ಸ್ ಇನ್ನೂ ಮಾಡಿಲ್ಲ, ಅರ್ಧಂಬರ್ಧ ಆಗಿದೆ.
ಬ್ಯಾಲೆನ್ಸ್ ಇನ್ನೂ ಮಾಡಿ.
ಕಂಪ್ಲೀಟ್ ಮಾಡ್ತಾರೆ. ನೆಕ್ಸ್ಟ್ ಆದ್ಮೇಲೆ ನೆಕ್ಸ್ಟ್ ತೋರಿಸೋಣ. ವೆರಿ ಗುಡ್ ಕಂದ.
Thank you.
Next. Okay, ನೋಡಿ, 10 ದಿನದಲ್ಲಿ ನಮ್ಮ ಹುಡುಗಿರೆಲ್ಲ ಇವ್ರದ್ದೊಂದು ಬ್ಯಾಚ್ ಇದು. ಎಷ್ಟು ಮೊನ್ನೆ ಒಬ್ರು ತೋರಿಸಿದ್ವಲ್ಲ, ಇವ್ರದ್ದು ಸ್ಟಾರ್ಟಿಂಗಲ್ಲಿ ಹೊಲ್ಸಿರೋದು ಇದು. ಚೆನ್ನಾಗಿದೆ. ಏನಾದರೂ ಪ್ರಾಬ್ಲಮ್ ಏನಾದರೂ ಇದೆಯಾ ಇದರಲ್ಲಿ? ನಿಮ್ಗೆ ಏನು ಡೌಟ್ ಏನಾರು ಇತ್ತಕ್ಕಂದ ಇದರಲ್ಲಿ?
ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ.
ಪ್ರಾಬ್ಲಮ್ ಏನಿಲ್ಲ.
ಪ್ರಾಬ್ಲಮ್ ನಿನ್ ಕಸ್ಟಮರ್ ಬ್ಲೌಸ್ ಹೊಲಿತಾ ಇದೆಯಲ್ಲ, ವೆರಿ ಗುಡ್.
ಡೌಟ್ ಏನಿಲ್ಲ.
ಓಕೆ, ನೋಡಿ, ಸೂಪರ್. ಇದು ತುಂಬಾನೇ ಚೆನ್ನಾಗಿ ಬಂದಿದೆ. ವೆರಿ ವೆರಿ ಗುಡ್ ಕಂದ. ಇದು ಬಂದಿಲ್ಲ ನಿಂದು, ಮಾಡಬೇಕು.
ಇದು ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದು.
ಸ್ಟಾರ್ಟಿಂಗ್ ಮಾಡಿದ್ದು, ಹೌದು. ಇದು ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಸ್ಟಾರ್ಟಿಂಗಲ್ಲಿ ಏನು ಗೊತ್ತಿಲ್ಲದೆ ಇರಬೇಕಾದ್ರೆ ಇವೆಲ್ಲ ಚಿಕ್ಕ ಚಿಕ್ಕದಾಗಿ ಮಾಡಿಸಿದ್ದು, ಆಮೇಲೆ ಇದು ಮಾಡಿರೋದು. Okay, super. Work blouse?
ಇದೆ. ಇದು ನಿನ್ನೆ ಮಾಡಿಸಿರೋದು.
ನಿನ್ನೆ ಮಾಡಿಸಿದ್ದು ಬೋಟ್ ನೆಕ್.
ಸೂಪರಾ ಮ್ಯಾಮ್, ಸೂಪರ್ ಆಗಿದೆ ಮ್ಯಾಮ್, ನಾವು ಕಲಿಬೇಕು ಆಸೆ ಮ್ಯಾಮ್ ಅಂತಿದ್ದೀರಾ. ವೆರಿ ಗುಡ್ ಕಂದ, ವೆರಿ ಗುಡ್.
ಇದು ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿ
ಸ್ಟಿಚ್ ಮಾಡಿಸೋದು ಇದು ಹೇಳು, ಕಸ್ಟಮರ್ ಬ್ಲೌಸ್.
ಕಸ್ಟಮರ್ ಬ್ಲೌಸ್ ಇದು.
ಕಸ್ಟಮರ್ ಬ್ಲೌಸ್ ಎಲ್ಲ ಹೊಲಿತಾ ಇದಾರಪ್ಪ ನಮ್ಮ ಹುಡುಗಿರು, ಖುಷಿ ಆಗುತ್ತೆ. ಆಲ್ the best ಅಂತ ಹೇಳಿ. ನಿಮ್ಮ ಹೆಸರು ಹೇಳು ಪುಟ.
Vijaya.
Vijaya, all the best. Customer blouse ಎಲ್ಲ ಹೊಲಿತಿದ್ರ, ತುಂಬಾ ಒಳ್ಳೇದಾಗ್ಲಿ ಅಂತ ಮೆಸೇಜ್ ಹಾಕಿ. ಓಕೆ, ತುಂಬಾ ಚೆನ್ನಾಗಿದೆ.
ಇದು ಮೂರು ಒಬ್ರದ್ದೇ customer.
Customer very good ಪುಟಿ, ವೆರಿ ವೆರಿ ಗುಡ್, ತುಂಬಾ ಚೆನ್ನಾಗಿದೆ. ಅದರಲ್ಲಿ the best ಇದು. ಇದು ಓಪನ್ ಮಾಡು. ತುಂಬಾನೇ ಚೆನ್ನಾಗಿ ಬಂದಿದೆ ಅಲ್ಲೇನ್ರೋ? ಬ್ಲೂ ಕಲರ್ ಸೂಪರ್ ಅಂತೇಳಿ ಕಮೆಂಟ್ ಮಾಡಬೇಕು. ತುಂಬಾನೇ ಚೆನ್ನಾಗಿ ಬಂದಿದೆ, ವೆರಿ ವೆರಿ ಗುಡ್. ಇನ್ನು ನೆಕ್ಸ್ಟ್ ಲೆವೆಲ್ಗೆ ಹೋಗೋಣ. ಇನ್ನು ಬೋಟ್ ನೆಕ್, ಪ್ರಿನ್ಸ್ ಕಟ್, ಅದು ಇದಕ್ಕಿಂತ ಡಬಲ್ ಬರಬೇಕು. ಅದು ವೆರಿ ವೆರಿ ಗುಡ್ ಆಗಿರ್ಬೇಕು ಇದು. ಓಕೆ, ಇನ್ನು 20 ಡೇಸು ಎಕ್ಸ್ಟ್ರಾರ್ಡಿನರಿ ಆಗಿರ್ಬೇಕು.
Okay madam.
Okay, next ಇನ್ಯಾರಪ್ಪ? ಕೋಕಿಲಂದು ಇನ್ನು ಮಾಡಿರೋದು ಅವ್ಳು ಓಡ್ ಬರ್ತಾ ಇದ್ದಾಳೆ. ಇರಿ ಇರಿ, ಇವ್ರು ಗೊತ್ತಿರ್ಬೇಕಲ್ವ, ಮೊನ್ನೆ ವಿಡಿಯೋಸ್ ಹಾಕಿದ್ವಿ. ಓಕೆ, ಇದು ಇವ್ರದ್ದು ಓನ್ ಕ್ರಿಯೇಟಿವಿಟಿ, ಖುಷಿ ಆಗ್ಬಿಟ್ಟಿದ್ದಾರೆ ಅವರಂತೂ. ಓಕೆ, ಇನ್ನು ಫಿನಿಶಿಂಗ್ ಬರಬೇಕಿತ್ತು, ಬರಬೇಕು. ಓಕೆ, ಇದು ಗುಡ್, ವೆರಿ ಗುಡ್. ಇದು ಕ್ರಿಯೇಟಿವಿಟಿ ಅವರೇ ಮಾಡಿರೋದು.
ಸ್ಲೀವ್.
ಸ್ಲೀವ್ ನೋಡಿ, ಇವೆರಡನ್ನು ಸೂಪರ್. ಇನ್ನು ನಾಳೆಯಿಂದ ಎಲ್ರಿಗೂ ಕ್ರಿಯೇಟಿವಿಟಿ ರೌಂಡ್ ಇರುತ್ತೆ, ನೀವು ಮಾಡ್ಕೊಂಬಂದು ಕಂಪಲ್ಸರಿ ತೋರಿಸ್ಬೇಕು. ಓಕೆ, ಸೂಪರ್ ಏನ್ರೋ, ವೆರಿ ಗುಡ್ ಅನ್ಬೇಕು.
ಇದು ನಿನ್ನೆ ಮಾಡಿರೋದು ಬೋಟ್ ನೆಕ್.
ನಿನ್ನೆ ಮಾಡಿರೋ ಬೋಟ್ ನೆಕ್ ಇದು ಡಿಸೈನ್ಸು ಅಷ್ಟು ತೋರಿಸೋರಿಗೆ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿದೆ, ಎಲ್ರದ್ದು ಚೆನ್ನಾಗಿ ಬಂದಿದೆ. ಓಕೆ, ಸೂಪರಾ, ವೆರಿ ಗುಡ್, ಸೂಪರ್ ಅಂತ ಹೆಸರುಗಳು ಮರ್ತೋಯ್ತು ಮ್ಯಾಮ್ ಅಂದ್ರೆ ಕೋಕಿಲಾ, ವಿಜಯ, ಪವಿತ್ರ. ಯಾರು ಸೂಪರ್ ಅಂತೇಳಿ ಕಮೆಂಟ್ ಮಾಡ್ಬೇಕು, ಹೆಸರು ಸಮೇತ ಕಮೆಂಟ್ ಮಾಡಿ. <laughs> ಓಕೆ ಕಣ್ರೋ, ಇಷ್ಟ ಆಯ್ತಲ್ವಾ ನಿಮ್ದು? ನಿಮ್ಗೂ ಕಲಿಬೇಕು ಅಂತ ಆಸೆ ಇದ್ರೆ ಏನ್ ಮಾಡ್ಬೇಕು? ಪಟಪಟ ಅಂತ ಕ್ಲಾಸಿಗೆ ಸೇರ್ಕೋಬೇಕು, ನೀವು ಬಂದು ಕಲಿಬೇಕು. ಓಕೆ ಓಕೆ, ಇವಾಗ ಲೈವ್ ಕ್ಲಾಸ್ ಅವರು ಮಾಡಿರೋದೆಲ್ಲ ನೋಡಿದ್ರಿ ಅಲ್ವಾ? ಆನ್ಲೈನ್ ಅವ್ರು ಹೇಗ್ ಮಾಡಿದಾರೆ ಅಂತ ತೋರಿಸ್ತೀನಿ ಬನ್ನಿ. ಓಕೆ ಅಂಬಿಕಾ,
ಹಾ ಮ್ಯಾಮ್.
ಕ್ಯಾಮ್ರಾ ಆನ್ ಮಾಡ್ಕೊಬಿಟ್ಟ. ನೀನ್ ಮಾಡಿರೋದು ಅಷ್ಟು ಹಾಕಿದ್ಯಾ? ಬರೀ ಒಂದ್ ಮಾತ್ರ ಹಾಕಿದ್ಯಾ? ಲೈವ್ ಅವರು ಮಾಡಿ ತೋರಿಸ್ತಾರೆ, ನಾವಾ ನೀವಾ ಅಂತ ಓಡ್ತಾ ಇದೆ ಇವಾಗ. <laughs> ಮ್ಯಾಮ್ ಅವ್ರಿಗಿನ್ನ ಚೆನ್ನಾಗಿ ನಾವು ಹೊಲ್ದಿವಿ ಅಂತ ಅವರು, ನೀವು ಅಂತ ನೀವು. ಓಕೆನಾ? ನೀನ್ ಹೊಲ್ದಿರೋದೆಲ್ಲ ಪಟಪಟ ಅಂತ ಫೋಟೋಸ್ ಹಾಕಮ್ಮ, ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಅಂಬಿಕಾ ಅಂತ ಹೊಲ್ದಿರೋದು ಇವರು ನೋಡಿ.
ಕಳಿಸ್ಬೇಕಾ ಮ್ಯಾಮ್?
ಆ ಕಳ್ಸು ಪುಟ.
ಒಂದ್ ನಿಮಿಷ ಮ್ಯಾಮ್.
ಅದೇ. ಓಕೆ ಹೇಮ ಅವರೇ, ಕಾಣಿಸ್ತಾ ಇದ್ದೀನಾ? ನಿನ್ನೆ ಸ್ಟಾರ್ಟಿಂಗ್ ಇಂದ ಮಾಡಿರೋ ಫೋಟೋಸ್ ತೋರಿಸ್ತಾ ಇದ್ದೀನಿ, ಓಕೆನಾ? ಇಲ್ಲ, ಆ ವಿಡಿಯೋ ಮಾಡ್ತಾ ಇದೀನಿ, ನೀವು ಮಾಡಿರೋದೆಲ್ಲ ನೋಡಿ.
ಹ್ಞೂ ರೀ.
ಯಾವೂರಪ್ಪ ನಿಮ್ದು ಹೇಮಾ?
ನಮ್ದು ಏನ್ರಿ, ಬಾಗಲಕೋಟೆ ಜಿಲ್ಲಾ, ಬೀಳಗಿ ತಾಲೂಕು, ತೆಗ್ಗಿರಿ ಮ್ಯಾಮ್.
ಬಾಗಲಕೋಟೆ ಜಿಲ್ಲೆಯವರು ಇವರು. ನೋಡಿ ಎಷ್ಟು ಚೆನ್ನಾಗಿ ಹೊಲ್ದಾಕಿದ್ದಾರೆ. ಕ್ಲಾಸಿಗೆ ಸೇರ್ಕೊಂಡು ಎಷ್ಟು ನೀಟಾಗಿ ಕಲಿತಾ ಇದ್ದಾರೆ ಅಂದ್ರೆ ಖುಷಿ ಆಗತ್ತೆ. ಕಾಣಿಸ್ತಾ ಇದೆಯಲ್ಲ?
ಪಾಟ್ ಡಿಸೈನ್ ಸ್ಟಾರ್ಟಿಂಗ್ ಹೇಳ್ಕೊಟ್ಟಿದ್ದು ಅರ್ಥ ಆಗತ್ತೇನಪ್ಪ ನಾನು ಹೇಳ್ಕೊಡೋದು? ನಮ್ಮ ಭಾಷೆ ಅರ್ಥ ಆಗುತ್ತಾ ನಿಮ್ಗೆ? ಕಾಣಿಸ್ತಿದೆ ಅಲ್ಲ?
ಹ್ಞೂನ್ರಿ ಮ್ಯಾಮ್ರಿ, ನೀವು ಹೇಳೋದು ಅರ್ಥ ಆಗತ್ರಿ ಮ್ಯಾಮ್ರಿ.
ನಮ್ಮ ಭಾಷೆ ಒಂದೊಂದ್ಸಲ ಅರ್ಥ ಆಗಲ್ಲ ಅಂತೀರ್ರಿ.
ಅವ್ರು ಮಾತ್ರ ಪಿನ್ ಮಾಡಿ.
ಅದು ಏನ ಕೂಡ್ಸುದು ಕಳದು ಹತ್ತಿರಲ್ರಿ, ಅಂತದ್ ಗೊತ್ತಾಗಲ್ರಿ. ಟೇಪ್ ಹಿಡ್ದ ಹೇಳ್ತಿರಲ್ರಿ ಮ್ಯಾಮ್ರಿ, ಅದು ಗೊತ್ತಾಗತ್ರಿ ಮ್ಯಾಮ್ರಿ.
ಕೂಡ್ಸೋದು ಕಳಿಯೋದು ಅರ್ಥ ಆಗಲ್ಲ, ಟೇಪ್ ಹಿಡ್ದು ಹೇಳೋದೆಲ್ಲ ಅರ್ಥ ಆಗತ್ತೆ.
ಹಾ ರೀ ಮ್ಯಾಮ್.
ಆ ಗುಡ್, ಚೆನ್ನಾಗಿ ಮಾಡಿದ್ದೀರಾ, ವೆರಿ ಗುಡ್. ಖುಷಿ ಆಯ್ತೇನ್ರಿ?
ಹ್ಞೂನ್ರಿ ಮ್ಯಾಮ್ರಿ.
ಒಂದ್ ಸ್ಮೈಲ್ ಕೊಡ್ರಲ್ಲ.
ಮ್ಯಾಮ್, ಅವ್ರಿಗೆ ಪಿನ್ ಮಾಡಿ.
ಆ ಹಂಗ್ ನಗ್ನಗ್ತಾ ಇರ್ಬೇಕು ನನ್ನ ಕ್ಲಾಸಲ್ಲಿ.
ಅವ್ರಿಗೊಬ್ರು ಪಿನ್.
ಆ ಅಲ್ವಾ? ಎಷ್ಟ್ ಚೆನ್ನಾಗಿ ಹೊಲ್ದಿದ್ದೀರಾ. ಆಮೇಲೆ ಮಗಳಿಗೆ ಒಂದು ಹೊಲ್ದಿದ್ದೀರಾ, ನನ್ನ ಪರ್ಸನಲ್ ನಂಬರಲ್ಲಿ ಕಳಿಸ್ಬಿಟ್ಟಿದ್ದೀರಾ, ಇನ್ನೊಂದು ಫೋನಲ್ಲಿ ಇದೆ ಅದು. ತುಂಬಾ ಚೆನ್ನಾಗಿ ಹೊಲ್ದಿದ್ದೀರಾ.
ನಿಮ್ಮವ ನೋಡ್ ನೋಡೇ ಹೊಲ್ದೇನ್ರಿ ಮ್ಯಾಮ್ರಿ. ನೀವು ಬಿಟ್ಟಿರ್ತೀರಲ್ರಿ ಯೂಟ್ಯೂಬ್ನ್ಯಾಗ್ರಿ ಮ್ಯಾಮ್ರಿ.
ಆ
ನಾನ್ 2 ವರ್ಷ ಮ್ಯಾಗ ಆತ್ರಿ ನಿಮ್ಮವ ವಿಡಿಯೋ ನೋಡ್ತೇನ್ರಿ ಮ್ಯಾಮ್ರಿ.
ಆ,
ನಿಮ್ಮ ನೋಡೇನ ಹೊಲ ಕಲ್ತಿದ್ರಿ ಮ್ಯಾಮ್.
ಹೌದಾ? Very good.
ಹಾ ರೀ.
ಚೆನ್ನಾಗಿ ಮಾಡಿದ್ದೀರಾ, ವೆರಿ ಗುಡ್. ಖುಷಿ ಆಯ್ತಾ? ಖುಷಿ ಆಯ್ತೇನ್ರಿ?
ಹ್ಞೂನ್ರಿ ಮ್ಯಾಮ್ರಿ, ನೀವು ಅಂದ್ರ ಇಷ್ಟ ರೀ ಮ್ಯಾಮ್ರಿ. ನಿಮ್ ಮಾತ್ರಿ ನೀವ್ ಹೇಳ್ತೀರಲ್ರಿ ಮ್ಯಾಮ್ರಿ.
ಓಕೆ, ಮತ್ತೆ ಆದ್ರೂ ಇಷ್ಟ ಅಂತ ಹೇಳ್ತೀರಾ, ನನ್ನ ಜೊತೆ ಮಾತಾಡಕ್ ಎದುರ್ಕೊಂತೀರಾ?
ನಾ ಏನ್ರ ತಪ್ಪ ಮಾತಾಡ್ತೇನ ಅಂತಂದ್ ಅದಕ್ಕ
ಏನ್ ತಪ್ಪಿಲ್ರಿ, ನಿಮ್ ಕಂಡ್ರೆ ನಮಗೂ ಇಷ್ಟ ರೀ. ಆ
ನೀವು ಹೇಳ್ತೀರಲ್ರಿ ಮ್ಯಾಮ್ರಿ, ನಿಮ್ ಕಾಲ್ ಮೇಲೆ ನಿಂತ್ಕೋಬೇಕು, ಯಾರ್ದು ಕೈ ಚಾಚಬಾರ್ದಂತ.
ಹ್ಮ್
ಅದು ಬಾಳ ಇಷ್ಟ ರೀ. ನಿಮ್ ಮಾತನ ಹೊಳ ಮುಳ ಕೇಳಸ್ಕೊತೇನ್ರಿ ಮ್ಯಾಮ್ರಿ.
ಹ್ಮ್
ನನ್ ಮಗ ರೀ, ನೀನ್ ಎಷ್ಟ್ ಸಲ ಕೇಳಸ್ಕೊತೀಯ ಮ್ಯಾಮ್ ಮಾತ್ ಅನ್ನಕತ್ತಾನ್ರಿ ಮ್ಯಾಮ್.
ಹೌದ್ರಾ?
ಹಿಡ್ಕೊಂಡ್ ಹೊಳ ಮುಳ ಕೇಳಸ್ಕೊಳಕತ್ತಿದ್ದಿಲ್ರಿ ಮ್ಯಾಮ್ರಿ ನಿಮ್ ಹಿಡ್ಕೊಂಡ್ರಿ.
ಹ್ಮ್
ಎಷ್ಟ್ ಸಲ ಕೇಳ್ಕೊತೀರಿ ಆ ಮಿಸ್ ಬಿಟ್ಟಿದ್ದು ಅನ್ನಕತ್ತಿದ್ರಿ ಮ್ಯಾಮ್ರಿ.
ಓಕೆ ಓಕೆ, ಇಲ್ಲ ಕೇಳಿಸ್ಕೊಂಡು ಚೆನ್ನಾಗಿ ಕಲಿಬೇಕು, ಹೊಲಿಬೇಕು. ಕಸ್ಟಮರ್ ಅವೆಲ್ಲ ಹೊಲ್ದು ಒಂದ್ ಚಿಕ್ಕದಾಗಿ ಫಸ್ಟ್ ಬೋರ್ಡ್ ಹಾಕಿ ಆಮೇಲೆ ದೊಡ್ಡದಾಗಿ ಶಾಪ್ ಮಾಡಬೇಕು. ಓಕೆನಾ? All the best, very good. ಇನ್ನು next boat neck, prince cut, IV neck, collar neck one by one ಹೇಳ್ಕೊಡ್ತಾ ಹೋಗ್ತೀನಿ. ಅದೇ ರೀತಿ ಚೆನ್ನಾಗಿ ಮಾಡಬೇಕು.
ಈಗ ನಾವ್ ಹೊಲ್ದದ್ದು ತಪ್ಪ ಕರೆಕ್ಟ್ ರೀ ಮ್ಯಾಮ್ರಿ?
ಇಲ್ಲ ತಪ್ಪಿಲ್ರಿ, ಚೆನ್ನಾಗಿ ಮಾಡಿದಿರಿ. ಇನ್ನೂ ಫಿನಿಶಿಂಗ್ ಬರ್ಬೇಕ್ರಿ, ಇನ್ನೂ ಬರ್ಬೇಕು. ಈಗ ನಿಮ್ಮೂರ್ ರೀತಿಲಿ ಮಾಡಿದಿರ್ರಿ, ಅದು ಬೆಂಗಳೂರು ರೀತಿಗೆ ಬರ್ಬೇಕ್ರಿ.
ಹ್ಞೂ.
Okay, all the best. ಸರ್ವಮಂಗ್ಲವ್ರೆ.
ಹೊಲಿತಿದ್ದೀನಿ ಮೇಡಮ್ ಅದು.
ಹೊಲಿತಾ ಇದ್ದೀರಾ? ಇನ್ನೊಂದು ಹೊಲ್ದು ಹಾಕಿರೋದು ಚೆನ್ನಾಗಿದೆ, ಗುಡ್ ಹೇಳ್ತಾ ಇದ್ದೀನಿ ನಿಮ್ಗೆ. ಕ್ಯಾಮ್ರಾ ಆನ್ ಮಾಡಿ.
Okay okay madam.
ಇವರು ಪಾಪ ಲೈವಿಗೆ ಬರ್ತಾ ಇದ್ರು. ಎಲ್ಲಿಂದ ಬರ್ತಾ ಇದ್ರು ಗೊತ್ತಾ? ತೋರ್ಸಲ್ಲಿ.
ಪಿನ್ ಪಿನ್ ಅವ್ರು ಪಿನ್ ಮಾಡ್ಬಿಡಿ.
ಇರ್ಲಿ ಬಿಡು. ಇವರು ಲೈವಲ್ಲಿ ಚಿತ್ರದುರ್ಗದಿಂದ ಬರ್ತಾ ಇದ್ರು ಇಲ್ಲಿಗೆ. ನಂಗೆ ಸ್ಟಾರ್ಟಿಂಗ್ ಗೊತ್ತಿಲ್ಲ ಎಲ್ಲಿಂದ ಬಂದಪ್ಪ ಅಂದ್ರೆ ಚಿತ್ರದುರ್ಗದಿಂದ ಬೆಳಗ್ಗೆ ಬಂದು ಕ್ಲಾಸ್ ಮುಗಿಸ್ಕೊಂಡು ಮತ್ತೆ ಊರಿಗೆ ಹೋಗೋರು. ಫಸ್ಟ್ ಇಲ್ಲಿ ಇವ್ರ ಮನೇಲಿ ಇದ್ವಿ, ಅಲ್ಲಿಂದ ಬಂದು ಬೇಡ ಬೇಡ ಆನ್ಲೈನಲ್ಲಿ ಹೇಳ್ಕೊಡ್ತೀನಿ, ಅಲ್ಲೇ ಮನೇಲೇ ಕುತ್ಕೊಂಡು ಕಲೀರಿ. 2-3 ಡೇಸಿಂದ ಚಿತ್ರದುರ್ಗದಿಂದ ಬಂದಿದ್ದಾರೆ. ನಂಗೆ ಗೊತ್ತೇ ಇಲ್ಲ, ಆಮೇಲೆ ಹೇಳಿದ್ರು ಹೋಗೋತ್ತಿಗೆ ಲೇಟ್ ಆಗತ್ತೆ ಅಂತ. ಖುಷಿ ಆಯ್ತು ಸರ್ವಮಂಗಳವ್ರೆ, ನಿಮ್ಮ ಕಲಿಬೇಕು ಅಂತ ಆಸಕ್ತಿ ನೋಡಿ.
Thank you madam. ಹೊಲಿತಿದ್ದೀನಿ ಮೇಡಮ್, ಸ್ವಲ್ಪ ನಿಧಾನ ಅಂದ್ರೆ ನಾನು ಅದು ಒಂದೆರಡು ಮಾಡಿ ಮಾಡಿ ಮಾಡ್ತೀನಿ, ಈಗ ಮಾಡ್ತಾ ಇದ್ದೀನಿ ನಾನು.
ಇಲ್ಲ ಮೊನ್ನೆ ನೋಡಿ, ಇದು ಇವರು ಸರ್ವಮಂಗಳವ್ರ ಡಿಸೈನು, ಇದು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇದು ಎಲ್ರದ್ದು ಚೆನ್ನಾಗಿ ಬಂದಿದೆ ಕಣ್ರು, ಒಬ್ರಿಗಿನ ಒಬ್ರು ಚೆನ್ನಾಗಿ ಮಾಡಿದ್ದೀರಾ. ಯಾರ್ದು the best ಹೇಳೋಣ ಅಂದ್ರೆ ಎಲ್ರಿಗೂ ಕೊಡ್ತಾ ಇದ್ದೀನಿ ಈ ಸಲ. <laughs> ಎಲ್ರು ಚೆನ್ನಾಗಿ ಮಾಡಿದ್ದೀರಾ, ಗುಡ್ ಗುಡ್, ಚೆನ್ನಾಗಿ ಬಂದಿದೆ. ನಿಧಾನ ಆದ್ರೂ ಪರವಾಗಿಲ್ಲ, ಫಿನಿಶಿಂಗ್ ಕೊಡಿ ಆಯ್ತಾ? ಸ್ವಲ್ಪ ನಿಧಾನ ಆದ್ರೂ ಪರವಾಗಿಲ್ಲ, ಫಿನಿಶಿಂಗ್ ಕೊಟ್ಟು ಮಾಡಿ. Very good.
Okay ma'am, okay, thank you madam.
ಇವಾಗ ಆನ್ಲೈನ್ ಬೆಟ್ರಾ ಆಫ್ಲೈನ್ ಬೆಟ್ರಾ?
ನನ್ಗೆ ಆನ್ಲೈನ್
<laughs> ಪಾಪ ಅಷ್ಟು ದೂರದಿಂದ ಬರ್ತಿದ್ರಲ್ಲ ಅದಕ್ಕೆ.
ಅಂದ್ರೆ ಅಲ್ಲಿ ಬರ್ಬೇಕಂದ್ರೆ ಬೆಳಿಗ್ಗೆ ಬೇಗ ಎದ್ದು ಬರ್ಬೇಕಿತ್ತು, ಇಲ್ಲಾಂದ್ರೆ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸಿ ಕೂತ್ಕೊಂಡಿರ್ತೇನೆ.
ಪಾಪ. ಕೂತ್ಕೊಂಡು ಅಲ್ಲಿ ಚಿತ್ರದುರ್ಗ ಇಲ್ಲಿ 5 ಅವರ್ ಜರ್ನಿ ಕಣ. ನಂಗೆ ಫಸ್ಟೇ ಗೊತ್ತಾಗಿದ್ರೆ ಬರಬೇಡಿ ಅಂದ್ಬಿಡ್ತಿದ್ದೆ ಪಾಪ ನಿಮ್ಗೆ. ಎರಡನ್ನೂ ಹಾಗೆ.
ಇಲ್ಲ ಮೇಡಮ್, ಯಾಕಂದ್ರೆ ಕೆಲವರು ಆನ್ಲೈನ್ ಅಂತಂತೇಳಿ ಸರಿ ಹೇಳ್ಕೊಡೋದಿಲ್ಲ ಅದು, ಅದಕ್ಕಂತ ನಾನು ಆಫ್ಲೈನಿಗೆ ಬಂದಿದ್ದು.
ಹಾ. ಹಾ. ಹಾ.
ಮತ್ತೆ ನೀವು ಆನ್ಲೈನ್ ಅಲ್ಲಿ ಮಾಡೋದ್ ನೋಡಿ ನಂಗೆ ಇಷ್ಟ ಆಗಿ ನಾನು ಮತ್ತೆ ಆನ್ಲೈನ್ ಅಲ್ಲೇ ತಗೊಳ್ತೀನಿ ಅಂತ ಆನ್ಲೈನ್ ತಗೊಂಡೆ.
ಹೌದು ಪಾಪ ಚಿತ್ರದುರ್ಗದಿಂದ ಇಲ್ಲಿ ಜರ್ನಿ ಮಾಡೋದಕ್ಕೆ ಸಾಕಾಗೋಗುತ್ತೆ. ನಂಗೆ 3 ದಿನ ಗೊತ್ತೇ ಇಲ್ಲ, ನೀವು ಹೇಳದ್ಮೇಲೆ ಗೊತ್ತಾಯ್ತು, ಅದಕ್ಕೆ ಬರಬೇಡಿ ಎಂದಿದ್ದು. ಲೈವ್ ಆನ್ಲೈನ್ ಎಲ್ಲ ಹೇಳ್ಕೊಡ್ತೀನಿ ಅಂತ.
ಅಲ್ಲ ಮೇಡಮ್, ಅದು ಬೇರೆ ದಸರಾದ್ದು ಹಬ್ಬದ್ದು ರಜೆ ಎಲ್ಲ ಬಂದು ಫುಲ್ ಬಸ್ ರಶ್, ಅದು ನಾವು ಮೆಟ್ರೋ ಮೇಲೆಲ್ಲ ಕೂತ್ಕೊಂಡು ಹಂಗೆ ಬಂದಿದ್ದು ಮ್ಯಾಮ್.
ಪಾಪ ಪರವಾಗಿಲ್ಲ, ಬಂದಿದ್ಕೂ ಸಾರ್ಥಕ ಆಯ್ತು ಅಂತ ಅನ್ನಿಸ್ತಿದ್ಯಾ ಹೇಗೆ?
ಸಾರ್ಥಕ ಆಗಿದೆ madam.
Good. ಇನ್ನೂ ಚೆನ್ನಾಗಿ ಇನ್ನೂ ಹೊಸ ಹೊಸ ಡಿಸೈನ್ಸ್ ಹೇಳ್ಕೊಡ್ತೀನಿ, ಚೆನ್ನಾಗಿ ಕಲಿತು ಅಲ್ಲಿ the best tailor ಆಗಬೇಕು ನೀವು.
Okay, thank you madam.
All the best. Okay okay okay.
Thank you madam.
ಇನ್ನು ಯಾರು ಪುಟಿ ಅಂಬಿಕಾ ಕಳ್ಸಿದ್ಯೇನಾ? ಇಲ್ಲೊಂದು ಅಂಬಿಕಂದಿತ್ತು, ತುಂಬ ಚೆನ್ನಾಗಿ ಬಂದಿದೆ. ಇವರು ನನ್ನ ಡಿಸೈನ್ ಕ್ಲಾಸಿಗೆ ಸೇರಿಕೊಂಡು ಕಲ್ತ್ಕೊಂಡು ಸೌಮ್ಯ, ರಶ್ಮಿ ಮತ್ತೆ ಅಂಬಿಕಾ ಇವ್ರು 3 ಜನನು ಒಟ್ಟಿಗೆನೆ ಡಿಸೈನ್ ಕ್ಲಾಸ್ ಕಂಪ್ಲೀಟ್ ಮಾಡಿ ಫ್ಯಾಷನ್ ಡಿಸೈನ್ಗೆ ಸೇರ್ಕೊಂಡಿದ್ದಾರೆ. ಇದು ನೀವು ಇವ್ರದೇ ಕ್ರಿಯೇಟಿವಿಟಿ ರೌಂಡಲ್ಲಿ ಮಾಡಿರೋದು. ಇದು ನೋಡ್ರ ಎಷ್ಟು ಚೆನ್ನಾಗಿ ಬಂದಿದೆ ಕ್ರಿಯೇಟಿವಿಟಿ ರೌಂಡಲ್ಲಿ. ಓಕೆ, ಇದು ಚೆನ್ನಾಗಿ ಬಂದಿದೆ. ಬಟ್ ಒಂದು 5 ನಿಮಿಷ ಕಂದ, ತುಂಬ ಚೆನ್ನಾಗಿ ಬಂದಿದೆ. ಅದಾದ್ಮೇಲೆ ಇದು ಗಿರ್ಜಂದ. ಗಿರ್ಜಾ
Yes ma'am.
Very good ಕಂದ, ತುಂಬಾ ಚೆನ್ನಾಗಿ ಮಾಡಿದ್ಯಾ.
Thank you ma'am.
ಇವಾಗ ಮನ್ಮನೆ ಸೇರ್ಕೊಂಡಿದ್ದು ಎಷ್ಟು ಚೆನ್ನಾಗಿ ಮಾಡಿದ್ಯಾ ಪುಟ, ವೆರಿ ವೆರಿ ಗುಡ್.
Thank you ma'am.
ಎಷ್ಟು ದಿನ ಆಯ್ತು ಹೇಳಿ ಸೇರ್ಕೊಂಡು?
3 days.
ಸೋಮವಾರ ನಿನ್ನೆಯಿಂದ ಜಾಯಿನ್ ಆಗಿರೋದು.
ಜಾಯಿನ್ ಆಗಿರೋದು. 2 ದಿನ 3 ದಿನ ಒಂದು ಬೇಸಿಕ್ ಆಯ್ತು, ಇದು ಡಿಸೈನ್ ಆಯ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಫಿನಿಶಿಂಗ್ ತುಂಬಾ ಚೆನ್ನಾಗಿ ಕೊಟ್ಟಿದ್ಯಾ ಕಂದ, ವೆರಿ ಗುಡ್. ಓಕೆ, ಎರಡು ಚೆನ್ನಾಗಿದೆ. ನೆಕ್ಸ್ಟ್ ಅಂಬಿಕಂದ ಇದು, ಇವರು ಡಿಸೈನ್ ಕ್ಲಾಸ್ ಕಲಿತು ಮಾಡಿರೋದು ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಲೈವ್ ಆನ್ಲೈನ್ ಪೈಪೋಟಿ ಓಡ್ತಾ ಇದೆ. ಇಬ್ರು ಸಖತ್ತಾಗಿ ಹೊಲ್ದು ಹಾಕ್ಬೇಕು, ಇಬ್ರಿಗೂ ಸಪೋರ್ಟ್ ಮಾಡ್ತೀನಿ ನಾನು. ಅಂಬಿಕಾ ವೆರಿ ಗುಡ್ ಕಣೋ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. Very good, super super super,
Okay ma'am.
all the best. ಇನ್ನೂ ಚೆನ್ನಾಗಿ ಕಲಿಬೇಕು ಪುಟ.
Okay ma'am.
Okay, ನಿನ್ಗೇನ್ ಅನ್ಸುತ್ತಪ್ಪ ಕ್ಲಾಸಿಗೆ? ಇಬ್ರು ಬಂದು ಕೇಳ್ಕೊಂಡು ಹೋಗಿದ್ರಲ್ಲ, ನೀನು ನಿಮ್ಮ ಮನೆಯವರು ಬಂದು, ಲೈವಲ್ಲಿ ದೂರ ಆಗತ್ತೆ ಬರ್ಲಾ ಬೇಡವಾ ಅಂತ.
ಹಾಂ ಮ್ಯಾಮ್. ಹಾಂ ಮ್ಯಾಮ್, ಕೇಳ್ಕೊಂಡು ಹೋಗಿದ್ವಿ.
<laughs> ಈಗೇನ್ ಅನ್ಸುತ್ತೆ? ಆನ್ಲೈನೇ ಬೆಟ್ರು ಚೆನ್ನಾಗಿ ಬರುತ್ತೆ ಅನ್ಕೊಂತೀಯಾ?
ಮ್ಯಾಮ್, ಆನ್ಲೈನ್ ಆಫ್ಲೈನ್ ಎರಡೂ ಚೆನ್ನಾಗಿದೆ ಮ್ಯಾಮ್.
ಎರಡು ಚೆನ್ನಾಗಿದೆ. <laughs> Good good. Rashmi ಮತ್ತೆ ಸೀಮಾ ಇನ್ನೂ ಹಾಕ್ಬೇಕು. ಓಕೆ, ಇನ್ನು ಮುಂದೆ ಮುಂದೆ ತೋರ್ಸೋಣ. ಇವಾಗ ಕ್ಲಾಸ್ ಶುರು ಮಾಡೋಣ. ಇವಾಗ back boat neck, front normal neck. Okay, ಇದು ಕ್ಲೋಸ್ ಮಾಡ್ತೀನಪ್ಪ. ಬ್ಯಾಕ್ ಬೋಟ್. ಓಕೆ, ನೋಡಿದ್ರಲ್ವಾ, ಇವತ್ತು ಯಾರು ಬೆಸ್ಟ್ ಅಂತ ಹೇಳ್ಬೇಕು. ನನ್ಗೆ ಎರಡು ಮಕ್ಕಳು ಒಂದೇ, ಆನ್ಲೈನ್ ಆಫ್ಲೈನ್ <laughs> ಇಬ್ರು ಚೆನ್ನಾಗಿ ಮಾಡಿದ್ದಾರೆ, ಎರಡು ಚೆನ್ನಾಗಿದೆ, ಸೂಪರ್ ಅಂತ ಹೇಳಿ ಕಮೆಂಟ್ ಹಾಕ್ಬೇಕು. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಪಟ ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.